ನೋಡಿ, ಮಳೆ ಬರ್ತದೆ ಅಲ್ಲಿ, ಯಾರ ಕರ್ಕೊಂಬತ್ತೀರಾ? ಇಲ್ಲೇನು ದೇವ್ರೊಂದೇ ಪವಾಡ, ನಮ್ದೇನ್ ಪವಾಡ ಅಲ್ಲ. ಹುಷಾರಾಗುತ್ತಾ ಅಂತೇಳಿ ಯಾರೊಬ್ರಲ್ಲಿ ಲೈವ್ ಮಾಡಿ ಲೈವ್ ಮಾಡಿ ಯಾರೋ ಪೇಷಂಟ್ ನ ಮುಟ್ತಾ ಇದ್ರೆ ಲೈವ್ ಮಾಡಿ ಹಾಕ್ಬಿಡ್ತಾರೆ ಬೇಗ. ಕೇಳ್ತಾರ? ಅವ್ರು ಹುಷಾರಾಗ್ಯಾರ ಬಿಟ್ಟಾರ ಅಂತ ಯೋಚನೆ ಮಾಡಲ್ಲ. ನಾವು ಹುಷಾರಾದ್ರೆ ಮಾತ್ರ ಹಾಕ್ತೀವಿ, ಹುಷಾರಾದ್ರೆ ಹಾಕಲ್ಲ. ಎಲ್ಲರೂ ಹುಷಾರಾಗಿಲ್ಲ. ಇಲ್ಲಿ ಕರ್ಕೊಂಬಂದಿಲ್ಲಿ ಕಲ್ ಮೇಲೆ ಕುತ್ಕೊಂಡು ಸಡನ್ ಅಂತ ಬಂದು ಹುಷಾರಾಗ್ತಾರ ಅಂತ ತಂದು ಪೇಷಂಟ್ಗಳನ್ನ ತಂದು ಕಲ್ ಮೇಲೆ ಮನ್ಸೋದು, ಹುಷಾರಾಗುತ್ತಾ ಪವಾಡ ಮಾಡ್ತಾರ ಅಂತ ಹೇಳಿ ನೀವು ಸುಮ್ಮನೆ ಅನ್ಕೊಳ್ಳೋದು ಅವೆಲ್ಲ ಸುಳ್ಳು. ಕೇಳ್ತಾರೆ, ಗಲಾಟೆ ಮಾಡಬೇಡಿ ಒಂದು ನಿಮಿಷ ರೀ.
ಗಲಾಟೆ ಮಾಡಬೇಡಿ.
ನಿಮಗೆ ನಂಬಿಕೆ ಇದ್ರೆ ದಯವಿಟ್ಟು ನಿಮ್ ನಂಬಿಕೆ ಇದ್ರೆ ಬಂದು ಪ್ರಾರ್ಥನೆ ಮಾಡ್ಕೊಂಡು ಹೋಗಿ, ನಮಸ್ಕಾರ ಮಾಡ್ಕೊಂಡು ಹೋಗಿ, ಗುರುಗಳಿಗೆ ಹುಷಾರಾಗುತ್ತಾ ಅಂತ ಕರ್ಕೊಂಬಂದು ಪೇಷಂಟ್ ಮನ್ಸೋದು. ನೋಡಿ, ಒಂದೇ ಒಂದು ಏನೋ ಈ ಗಂಡಸಿದ್ರೆ ಒಂದು ಅಮ್ಮನ್ ತಾಮಂದಿ ಬೆಳಗ್ಗೆ ರಾತ್ರಿ ಮೂರು ಗಂಟೆ ಇಟ್ಕೊಂಡಿದ್ದು ಹುಷಾರು ಮಾಡ್ಕೊಂಡು ಹೋದ್ರು. ಅದಾದ್ಮೇಲೆ ಲೈವಲ್ಲಿ ಹಾಕಿದ್ಮೇಲೆ ಎಲ್ಲ ಶುರು ಆಯ್ದಿರಿ, ಕರ್ಕೊಂಬಂದು ಕರ್ಕೊಂಬಂದು ಮಂಕ್ಷಂತಿರಲ್ಲಿ ಎಲ್ಲೂ ಆಗಲ್ಲ ಮಂಕ್ಷಂತಿ. ದಯವಿಟ್ಟು ಶೀತ ಆದಂತರ್ನ ಗುಲ್ಕುಸ್ ಹಾಕಿರೋಂಥವ್ರನ್ನ, ಯಾಕೆಂದ್ರೆ ದೇವ್ರು ಮುಖ್ಯ, ಜೊತೆಗೆ ಹಾಸ್ಪಿಟ್ಲ್ ಮುಖ್ಯ, ನಿಮ್ ಸೇಫ್ಟಿನ ಮುಖ್ಯ. ಕೇಳ್ತಾರ ಹುಷಾರಾಗುತ್ತಾ ಅಂತ ತಗೊಂಡು ಹಾಕೊಳ್ಳೋದು. ನೋಡಿ, ಮಳೆ ಬರ್ತಾ ಇದೆ, ಯಾರು ಕಲ್ಮಂದ ಹಾಕೊಳ್ಳೋದು ದಯವಿಟ್ಟು ಭಕ್ತರೆ. ಇಲ್ಲೇನು ಇದೇ ಕೈ ಹುಷಾರಾಗುತ್ತಾ ಹಂಗೆ ಹಿಂಗೆಲ್ಲ ಏನು ಪವಾಡ ಇಲ್ಲ ಕಣ್ರಪ್ಪ, ನಿಮ್ ನಂಬಿಕೆನೇ ಪವಾಡ. ಅರ್ಥ ಆಗುತ್ತಾ? ಗರಡಿ ಮಾಡ್ಬಿಟ್ರೆ ಮಕ್ಕಳು ಇಟ್ಕೊಳ್ಳಿ ಮಕ್ಕಳಿಗೆ. ನೋಡಿ, ನಿಮ್ ನಂಬಿಕೆನೇ ಪವಾಡ. ದಯವಿಟ್ಟು ಈ ಶೀತ ಕರ್ಕೊಂಬರ್ಬೇಡಿ, ಮನೇಲೇ ಅವ್ರನ್ನ ಮಂಗ್ಸಿ ಅಂತಾರೆ ಪೇಷಂಟ್ನ. ಯಾರೊಬ್ರು ಬಂದು ತಾಯಿನ ಪ್ರಾರ್ಥನೆ ಮಾಡ್ಕೊಂಡು ಇಲ್ಲಿ ಒಂದು ವಸ್ತು ತೇರ್ತನೋ ಒಂದು ಅಂತ್ರನೋ ಕುಂಕುಮನೋ ಹಾಕಿ ದಯವಿಟ್ಟು. ಹೆಂಗ್ ಗೊತ್ತಾ, ಕರ್ಕೊಂಬರಂಗಿದ್ರೆ ಮಳೆ ನಿಂತ್ಕೊ ಕರ್ಕೊಂಬರತ್ರಿ. ಇಲ್ಲೇನು ಪ ಇಲ್ಲೇನು ಯಾರು ಪವಾಡ ಪುರುಷ ಇಲ್ಲ, ನಾನೇ ಪವಾಡ ಪುರುಷ ಅಲ್ಲ. ಹೆಂಗ್ ಗೊತ್ತಾ, ಯಾರೊಬ್ರು ಪವಾಡ ಪುರುಷ ಹಾಕೊಂಡು ಬೇಡ. ದೇವ್ರ ಯಾವತ್ತು ದೇವ್ರೇ, ಮನುಷ್ಯ ಯಾವತ್ತು ಮನುಷ್ಯರೇ, ಯಾವ ಕಲ್ಲು ಹಾಕಾಗಲ್ಲ. ದಯವಿಟ್ಟು ಒಂದೊಂದು ಏನಂತ ಏನಂದ್ರೆ, ದೂರದಿಂದ ಬಂದೀನಿ ನಾನು, ಬದಲು ಮಾಡ್ಕೊಂಡ್ ಬಂದಿದ್ದೀವಿ, ಇಷ್ಟು ಏನ್ ಮಾಡ್ತೀವಿ ಇಲ್ಲಿ ನೋಡಿ, ಜನ ಕೇಳಲ್ಲ, ಹಿಂಗೆ ಗಲಾಟೆ ಮಾಡಿಸ್ತಾರೆ. ಏನೋ ಅಂದ್ಬಿಟ್ರೆ ಬೈದ್ಬಿಟ್ರೆ ಹೆಂಗಸ್ರು ಬೈತಾರ, ಲೇಡೀಸ್ ಬೈತಾರ ಅಂತ ಹೇಳಿ ವಿಡಿಯೋ ಮಾಡಾಕ್ಬಿಡ್ತಾರೆ. ಅದಕ್ಕೆ ಹೊಸ ತೀರ್ಮಾನ ಮಾಡಿದೀವಿ ಆ ಭಕ್ತರೆ. ಇವತ್ತಿಂದ ಏನಂದ್ರೆ ಯಾರೇ ಬರಲಿ ದೇವ್ರನ್ನ ಬೇಡ್ಕೊಂಡು ಹೋಗಿ, ನಂಬಿಕೆ ಇದ್ದಾರೆ ಬನ್ನಿ. ನಾನು ನನ್ನಿಂದ ನನ್ನದು ಅನ್ನೋ ಅಹಂಕಾರ ಬಿಟ್ಟು ದಯವಿಟ್ಟು ಬನ್ನಿ. ನಂಬಿಕೆ ಇದ್ದಾರೆ ಬನ್ನಿ, ಕಾಯಂತಾರೆ ಬನ್ನಿ. ನೋಡಿ ಇವ್ರು ನೋಡಿ, ಜನಗಳು ಮನೆಯಲ್ಲಿ ಒಂದೊಂದು ಒಂದು ಗಂಡ ಒಂದು ಹೆಂಡತಿಗೆ ಡೈವರ್ಸ್ ಕೊಡ್ತಾರೆ, ಒಂದು ಮಗು ಸಾಕಲ್ಲ, ಅಳು ಅಳುತ್ತೆ ಅಂತಾರೆ. ಇಲ್ಲಿ ಬಂದು ನೂರ ಜನ ಸಾಕೋದು ಕಷ್ಟ, ಎಲ್ಲರೂ ಅರ್ಜೆಂಟ ಅಂತಾರೆ. ಕೋಪ ಬಂದೇ ಬರುತ್ತೆ. ಕೋಪ ಯಾವಾಗ ಬರುತ್ತೆ ಅಂದ್ರೆ ಎಲ್ಲರೂ ಅರ್ಜೆಂಟ್ ಮಾಡಿದ್ರೆ ನೋಡ ಅದ್ರಿಗೆ ಹೋಗಮ್ಮ. ಈ ಮಕ್ಳುಗಳು ನಾವು ಸಾಕ್ಬೇಕು ನೋಡಿರಿ, ಈ ಮಕ್ಳುಗಳು ಅವ್ರ ಒಳ ಮಕ್ಕಳು ನಾವು ಸಾಕ್ಬೇಕು ನೋಡಿರಿ. ಲೈವಲ್ಲಿ ಹಾಕ್ಬಿಡ್ತೀನಿ, ಅವ್ರ ಅವ್ರ ಒಳ ಮಕ್ಕಳನ್ನ ನಮಗೆ ತೋರಿಸ್ತಾರೆ, ಅಳ್ತಾರೆ ನೋಡಿ ಮಗು ಅಂತ. ಅವಾಗ ಬೈಲೇಬೇಕಾಗತ್ತೆ. ಯಾರು ಬ್ಯಾಡ್ ಮಿಷನ್ ಮಾಡ್ತೀರಿ ಅಂತ ಬನ್ನಿಪ್ಪ, ನಮಗೂ ಸಹಾಯ ಮಾಡಿ. ಬ್ಯಾಡ್ ಮಿಷನ್ ಮಾಡೋ ಅಂತಕ್ಕಂಥವ್ರು ವಾರ ದಿವಸ ಅಮಾವಾಸ್ಯೆ ಬನ್ನಿ, ಇಲ್ಲಿ ನಮ್ಮ ಕಷ್ಟ ಎಷ್ಟು ನಿಮ್ಗೆ ಗೊತ್ತಾಗ್ತದೆ. ನೀರು ಕುಡಿಯೋಕ್ಕೂ ಆಗಲ್ಲ ನೋಡಿ, ಮಗು ಅಳ್ತದೆ, ಆ ಕಡೆ ಹೋಗಮ್ಮ ಹೋಗಲ್ಲ ಅಮ್ಮ, ಬಂಡ್ ಬಿದ್ದು ಬಿಟ್ಟಿರ್ತಾರೆ. ಏನಾರ ಬೈದ್ರೆ ಬಂಡ್ ಬಿದ್ದೀರಾ ಅಂದ್ರೆ ಲೇಡೀಸ್ ಬೈತೀರಾ, ಲೇಡೀಸ್ಗೆ ಬೈತಾರಾ, ಜೆಂಟ್ಸ್ಗೆ ಬೈತಾರಾ ಅಂತ ಹೇಳ್ತೀರಿ. ಹೆಂಗದ ನಿಮ್ಮ ಮಗು ಹತ್ರ ನೀವು ಹುಷಾರ್ ಮಾಡ್ಕೋಬೇಕು. ನಾವ್ ಏನ್ ಮಾಡೋದಪ್ಪ ಕರ್ಮ. ಆ ದೇವಸ್ಥಾನ ಮಾಡ್ಕೊಂಡಿದ್ದು ಏನಿಲ್ಲ, ಬರೇ ನೀವು ಹುಷಾರ್ ಮಾಡ್ಕೊಳ್ಳಿ, ಅಲ್ಲಿ ಕುತ್ಕೊಂಡು ಕಾಯಿರಿ, ಎಂಟು ಹುಷಾರ ಗಂಡು ಬಂದು ಬೇಡ್ಕೊಳ್ಳಿ, ಗಂಡು ಹುಷಾರ್ ಹೆಂಡತಿ ಬೇಡ್ಕೊಳ್ಳಿ. ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ. ಗಂಡು ಕುಣಿಸಿ ಹೆಂಡತಿ ಓಡ್ ಬರುತ್ತೆ, ಒಂದ್ ನಿಮಿಷ ಕಾಯಲ್ಲ, ಲೇಟ್ ಆಗುತ್ತಾ ನಮ್ಮ ಹಸ್ಬೆಂಡ್ ಸುಸ್ತಾಗ್ಯಾರೆ ಅಂತಿದ್ದೀವಿ ಇಂಗ್ಲೀಷ್ ಮೀಡಿಯಮಲ್ಲಿ. ಇಲ್ಲಾಂದ್ರೆ ಗಂಡು ಕುಣಿಸಿ ಹೆಂಡತಿ ಹೆಂಡತಿ ಓಡ್ ಬರುತ್ತೆ, ನಮ್ಮ ಗಂಡ ಎಂಟಿ ಕುಣಿಸಿ ಗಂಡ ಬರ್ತಾರೆ, ನಮ್ಮ ಹೆಂಡತಿ ಸುಸ್ತಾಗ್ತಾರೆ, ಹೆಂಡತಿನಲ್ಲ ನಮ್ಮ ವೈಫು ಸುಸ್ತಾಗ್ಯಾರೆ ಅಂತಾರೆ. ಎಲ್ಲಕ್ಕಿಂತ ಬೇಜಾರ ಸಂಗತಿ ಏನಂದ್ರೆ ಮಗಳಿಗೆ ಏನೋ ಒಂದು ಹುಷಾರಿರಲ್ಲ ಮಕ್ಕಳುಗಳಿಗೆ, ಅದು ನಮಗೆ ತುಂಬಾ ಬೇಜಾರ ಸಂಗತಿಗಳು. ಅಂದ್ರೆ ಮಕ್ಕಳು ಹುಷಾರಿಲ್ಲ ಅಂದಮೇಲೆ ತಾಯಿ ತಂದೆ ಬಂದು ಬೇಡ್ಕೋಬೇಕು. ಈಗ ಹೊಸ ರೂಲ್ಸ್ ಶುರುವಾಗಿದೆ, ಏನ್ ಗೊತ್ತಾ, ತಾಯಿಯರು ಬರಲ್ಲ. ಸಿಂಪಲ್ ಆಗಿ ಹೇಳುತ್ತೆ ತಾಯಿ. ನನ್ನ ಒಂದು ತಾಯಿ ಹೇಳ್ತಾ ಇದೆ, ಒಟ್ಟರು ಬಿಟ್ಟು ಮಗು ನೋಡಿರಿ, ಮಗು ಆಡ್ತಾ ಇಲ್ಲ, ಅದು ತಾಯಿ ಬರಲ್ವಂತೆ, ತಾಯಿ ಕೆಲ್ಸಕ್ಕೆ ಹೋಗುತ್ತಂತೆ, ಹಳೆ ಹಳೆ ಮೈ ದೇವ್ರು ನಂಬಲ್ವಂತೆ. ಆಗ ಅವ್ರ ಅಜ್ಜಿ ಬಂದು ಬಿಡ್ಕೊಳ್ಳುತ್ತೆ, ಹುಷಾರು ಮಾಡಿ ಮಾಡಿ ಅಂತ. ಇಲ್ಲಿ ಯಾರು ಪವಾಡ ಪುರುಷ ಇಲ್ಲಪ್ಪ. ನಿಮ್ಮ ಕರ್ಮಗಳು ಅರಿಬೇಕು, ನಿಮ್ಮ ನಿಮ್ಮ ಭಕ್ತಿ ಇದೆ, ನೀವು ಬಂದು ಬೇಡ್ಕೊಳ್ರಿ. ಇದೇ ಜಾಸ್ತಿ ಬೇಜಾರಾಗೋದು ಏನಂದ್ರೆ, ಯಾರನ್ನಾರ ಕೇಳಿ, ಮಗ ಬರಲ್ಲ ಮದುವೆ ಮಾಡಿಸಿ, ಮಗಳು ಬರಲ್ಲ ಮದುವೆ ಮಾಡಿಸಿ, ಮಗಳು ಒಂದು ಕೆಲಸ ಕೊಡಿಸಿ, ಮಗ ಒಂದು ಕೆಲಸ ಕೊಡಿಸಿ, ಮನೆಗಿದ್ದಾರೆ ಭಾಳ ಓದಾರೆ ಅಂತ ಹೇಳ್ತಾರೆ, ಡಿಗ್ರಿ ಓದಾರೆ, ಬಿ ಕಾಮ್ ಮಾಡ್ಯಾರೆ, ಡಿಸ್ ಇನ್ನು ಇನ್ನೂ ಓದಾರೆ ಅಂತ ಹೇಳ್ತಾರೆ. ಹೇಳಕ್ಕೆ ಬರಲ್ಲ ನಮಗೆ ಅಂತ ಓದಾರಂತೆ. ಆದ್ರೆ ಅಪ್ಪ ಅಮ್ಮನ ಸಾಕಲ್ವಂತೆ. ಬೇಜಾರ ಸಂಗತಿ ಏನಂದ್ರೆ, ನಿನ್ನೆ ಒಂದು ಸ್ಟೋರಿ ಬಂತು, ಭಾಳ ಬೇಜಾರಾಗ್ಬಿಡ್ತು. ಮಗ ಒದಿತಾನಂತೆ ಎದಿಗೆ ಮಾತ್ರ, ಯಾವಾಗ ಕುಡ್ದಾಗ ಮಾತ್ರ. ಬಾ ಮಗ ಭಾಳ ಒಳ್ಳೆನಂತೆ, ಸೊಸಿ ಮಾತ್ರ ಹೊಡಿತಾನಂತೆ, ಯಾವಾಗ ಮಾತ್ರ ಕುಡ್ದ ಮಾತ್ರ ಹೊಡಿತಾನಂತೆ, ಸೊಸೆ ಕೆಟ್ಟಳಂತೆ, ಕೆಲ್ಸಕೋಲ್ವಂತೆ, ಒಂದು ಚೂರು ಕುಡಿತಾನಂತೆ, ಮಿಕ್ಕಿದವ್ರು ಊರ ಕುಡಿಸ್ತಾರಂತೆ. ಎಲ್ಲ ಈ ಥರ ಮ್ಯಾಟ್ರ್ ಇದೆಲ್ಲ ಬರ್ಬಿಟ್ಟು ಕಣಪ್ಪ, ಅನ್ನೋ ಬೇಜಾರಾಗ್ತದೆ, ಹೇಳಕ್ಕೂ ಒಂಥರ ಆಗ್ತದೆ. ಯಾಕೆ ಬೇಜಾರಾಗ್ತದೆ ಅಂದ್ರೆ, ಮಕ್ಕಳು ಅಳಲ್ಲ, ಮಕ್ಕಳು ಅಳುತ್ತೆ ಅಂತ ಬರ್ತಾರೆ ಕರ್ಕೊಂಡು, ಅಜ್ಜಿ ಅಜ್ಜಿಯರು ಬರ್ತಾರೆ, ಅಪ್ಪ ಅಮ್ಮ ಕರ್ಕೊಂಡು. ನಾನು ಹೇಳ್ತಾ ಇರ್ತೀನಿ, ಅವ್ರ ತಾಯಿ ಅಂತ ಬಿಟ್ಬಿಡಿ ಅಳಲ್ಲ ಅಂತ. ಅಜ್ಜಿ ಅಳಲ್ವಾ? ದಯವಿಟ್ಟು ಇವತ್ತಿನ ಹೇಳ್ತೀನಪ್ಪ, ಯಾರು ಹಿಂಗಂತ ಬೇಜಾರಾಗಬೇಡಿ. ಇಲ್ಲಾರು ಪವಾಡ ಪುರುಷಿದಾರ, ಇಲ್ಲಿ ಹುಷಾರು ಮಾಡ್ತಾರ, ಹುಷಾರಾಗುತ್ತಾ ಗೊತ್ತಿಲ್ಲ ನಮಗೆ, ಹುಷಾರಾಗುತ್ತೆ ಅನ್ನೋ ನಂಬಿಕೆ ಇದ್ದರೆ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗಿ. ಅರ್ಥಾಗ್ತಾ? ಯಾರಿಗೆ ಗಂಡು ಹುಷಾರು ಹೆಂಡತಿ ಬಂದು ಅಡ್ಬಿದ್ದೋಗಿ ಬೇಡ್ಕೊಂಡು ಹೋಗಿ, ಹೆಂಡತಿ ಹುಷಾರಿಲ್ಲ ಗಂಡು ಬಂದು ಅಡ್ಬಿದ್ದು ಅಡ್ಬಿಳಕ್ ಬನ್ನಿ. ಇನ್ನೊಂದು ಸಂಗತಿ ಬೇ ಲೈವ್ ಮಾಡೋ ಉದ್ದೇಶ ಏನಂದ್ರೆ, ಈಗ ಮೊನ್ನೆ ಒಂದು ಗಂಡ ಹೆಂಡತಿ, ಸಾರಿ ಮೊನ್ನೆ ಇಬ್ಬರು ಹೆಣ್ಮಕ್ಳು ಒಂದು ಗಂಡು ಮಗು ಬಂದಿದ್ದಾರೆ. ಅಮ್ಮಂಗೆ ವಯಸ್ಸಾಗಿದೆ ತಾಯಿಗೆ, ಅದು ನಂಗೂ ತಾಯಿ ಇದ್ದಾರಲ್ವಾ, ತಾಯಿ ವಯಸ್ಸಾಗಿದೆ. ಅಲ್ಲಿ ಒಂದು ಮುನ್ನೂರು ಮೀಟರ್ ದೂರ ಅಷ್ಟೇ ಅಲ್ಲ, ಗಾಡಿ ಬರಲ್ಲ. ಅವರು ಬರ್ತಾರೆ, ಓಡ್ಬಂದು ನಮ್ಮ ಅಮ್ಮಂಗೆ ಹುಷಾರಿಲ್ಲ ನೋಡಿ ಅಂತ. ನೋಡಿರ್ತೀರಿ ನೀವು, ಪೌರ್ಣಮಿ ಭಾಳ ಜನ ಇರ್ತಾರೆ, ಸರಿ ಅಮಾವಾಸ್ಯೆ ಭಾಳ ಜನ ಇರ್ತಾರಲ್ವಾ, ಅಮಾವಾಸ್ಯೆ ಭಾಳ ಜನ ಇರ್ತಾರೆ. ಬಟ್ ಕರ್ಕೊಂಬನ್ನಿ ಅಂದರೆ ಎತ್ತಿ ಮರಕ್ಕಾಗಲ್ವಂತಾರು. ಯಾಕೆ? ಒಂಬತ್ತು ತಿಂಗಳು ತಾಯಿ ಅವ್ರಲ್ಲಿ ಇತ್ತಿರುತ್ತೆ, ಒಂಬತ್ತು ತಿಂಗಳು ಆ ತಾಯಿ ಹೊತ್ಕೊಂಡು ಓಡಾಡುತ್ತೆ ಅವ್ರನ್ನ. ಈ ಮೂರು ಜನ ಒಂದು ತಾಯಿ ಎತ್ಕೊಂಬರಕ್ಕಾಗಲ್ಲ ಮುನ್ನೂರು ಮೀಟ್ರು. ಹಾಂ, ಮುನ್ನೂರು ಮೀಟರ್ ಹತ್ತು ಮೆಟ್ಲಿಗೆ ಎತ್ತಕ್ಕಾಗಲ್ಲಪ್ಪ, ಆಗುತ್ತಾಗಲ್ಲ ಹೇಳಿ? ಆಗಲ್ಲ ಅಂತದೆ ಅಮ್ಮ. ಅದು ಯಾರ ಕಳಿಸ್ತೀವಿ ಅಂದ್ರೆ ನೀವು ಬರ್ತೀರಾ ಬರಲ್ವಾ ಅಂತ ಕೇಳುತ್ತೆ ಅಮ್ಮ. ಲೇಟ್ ಆಗುತ್ತಾ ಅಂತ. ತಡೆಯಮ್ಮ ಬರ್ತೀನಿ, ರಶ್ ಇದೆ ಅಂದ್ರೆ ಲೇಟ್ ಆಗುತ್ತಾ ಅಂತೆ. ಲೇಟ್ ಆಗುತ್ತಮ್ಮ ಸ್ವಲ್ಪ ಅಂದ್ರೆ ಏನಂತ ಬೈಕೊಂಡ್ರೆ ಹೇಳಿ, ಅಯ್ಯೋ ಬನ್ನಿ ದೇವಸ್ಥಾನ ಅಂತೆ, ದೇವಸ್ಥಾನ ಅಂತ ಹೋಗ್ತಾರೆ. ನೀವು ನಿಮ್ಮಪ್ಪ ಅಮ್ಮನ ಮುಂದೆ ದರ್ಶನ ಮಾಡ್ಸೋಕ್ಕಾಗಿಲ್ಲ ಅಂದ್ರೆ ಮತ್ತೆ ಯಾಕೆ ದೇವಸ್ಥಾನ ಬರ್ತೀರಿ ಅಲ್ವಾ? ಆಮೇಲೆ ಇನ್ನೂ ಸಿಂಪಲ್ ಬರ್ತಾರೆ. ಮಗಳಲ್ಲಿ ಯಾರೋ ಅವ್ರ ಪೇಷಂಟ್ ಬರ್ತಾರೆ, ತಂದೆ ತಾಯಿನೇ ಬರ್ತಾರೆ, ಸಿಂಪಲ್ ಆಗಿ ಹೇಳ್ತಾರೆ ನಿನ್ ಕೈ ಇಟ್ಕೊಂಡು, ಎಲ್ಲಿ ಮಕ್ಕಳು ಬರಲ್ಲ ಅಂತ. ನಿಮ್ಮ ಮಕ್ಕಳಿಗೆ ಒಳ್ಳೆ ಬುದ್ಧಿ ಕಲ್ಸಿಯಪ್ಪ, ನಿಮ್ಮ ಮಕ್ಕಳಿಗೆ ಒಳ್ಳೆ ಬುದ್ಧಿ ಕಲಿಸಿಲ್ಲ ಅಂತ. ಮಗಳಿಗೆಲ್ಲ ಹೊಡಿತೆ ಬೈತಾಳೆ, ಮಗಳಿದೇನೆ ಸಾಕಲ್ಲ ಅಂದ್ರೆ ನೀವು ಒಳ್ಳೆ ಬುದ್ಧಿ ಕಲಿಸಿಲ್ಲ ಅಂತ ಅರ್ಥ ಅಲ್ವಾ? ನೋಡಿ, ದಯವಿಟ್ಟು ಮಳೆ ಬರ್ತಾ ಇದೆ, ಇನ್ನೊಂದ್ಸಲ ಹೇಳ್ತೀನಿ, ಮಳೆ ಬರ್ತಾ ಇದೆ. ಯಾವುದೇ ಪೇಷಂಟ್ನ ಕರ್ಕೊಂಬಂದು ಬೆಳಗ್ಗೆ ಐದು ಗಂಟೆ ಮೂರು ಗಂಟೆ ನಾಲ್ಕು ಗಂಟೆ ಕರ್ಕೊಂಬರಕ್ಕೆ ಬರ್ಬೇಡಿ. ಇಲ್ಲಿ ಜಾಗ ಇರಲ್ಲ, ಇಲ್ಲಿ ಜಾಗ ಚಿಕ್ತಿರುತ್ತೆ, ನಮಗೆ ದಾರಿ ಇಲ್ಲ. ದಯವಿಟ್ಟು ಇಲ್ಲಿ ಶೀತ ಇರುತ್ತೆ. ಪೇಷಂಟ್ ಇದ್ರೆ ಮನೆಗೆ ಮಲಗಿಸಿ ಬಂದು ಯಾರೋ ಮನೆಯವರೊಬ್ರು ಬಂದಿತ್ತು ತಾಯಿನ ಪ್ರಾರ್ಥನೆ ಮಾಡ್ಕೊಂಡು ಹೋಗಿ, ತಾಯಿ ಹುಡ್ಕೊಂಡು ಅವಳೇ ಬರ್ತಾಳೆ. ನಿಮ್ಮ ಸುದ್ದಿ ಪ್ರಾರ್ಥನೆ ಅವಳು ತೃಪ್ತಿ ಆದರೆ ಅವಳೇ ಹುಡ್ಕೊಂಡ್ ಬರ್ತಾಳೆ. ಅರ್ಥ ಮಾಡ್ಕೊಳ್ಳಿ. ಎಲ್ಲಿಂದ ಬಂದೀನಿ, ದೂರಿಂದ ಬಂದೀನಿ, ಬೇಗ ಹೋಗ್ತೀರಾ ಅಂದ್ರೆ ನಿಮ್ಮ ಮನೆ ಬರ್ಗಳವು. ಹಾಂ, ಕೊರೋನಾ ಬಂದಾಗ ಎಲ್ಲ ಬಾಗಿಲು ಹಾಕೊಂಡಿದ್ರಿ, ನಲವತ್ತೈದು ಜನ ಸಾಕಿದ್ದು ನಾನು, ಯಾರು ಬರಲೇ ಇಲ್ಲ. ಹೋಗ್ಬೇಕಾದ್ರೆ ಯಾರು ಹೇಳ್ದಂಗೆ ಹೋದ್ರಲ್ಲ. ಏನಪ್ಪ ಜನಗಳು ನೋಡಿದ್ದೀನಿ ನಾನು, ಬೆಳಗಿನ ಸಾಯಂಕಾಲಕ್ಕೆ ಬರ್ತಾರೆ. ತುಂಬ ಜನ ತಾಯಿ ನಮ್ಗೆ ಹುಷಾರು ಮಾಡಿದ್ವಿ, ತುಂಬ ಜನ ಸೇವೆ ಮಾಡಿದ್ವಿ. ಎಷ್ಟು ಜನ ನಮ್ಮ ಕೈಯಿಂದ ನೀವು ಕೊಟ್ಟಂಥದ್ದು ಭಿಕ್ಷೆ, ನೀವು ಕೊಟ್ಟದ್ದು ಊಟದಿಂದ, ನೀವೇ ಕೊಟ್ಟ ಅಂದಿಂದ, ನೀವೇ ಕೊಟ್ಟಿದ್ದರಿಂದ ಬಟ್ಟೆ ಹಾಕೊಂಡಿದ್ದೀವಿ. ಎಷ್ಟು ಜನಕ್ಕೆ ಅಂತರ ಕಟ್ತೀವಿ, ಎಷ್ಟು ಜನಕ್ಕೆ ಸ್ಯಾರಿ ಕೊಡ್ತೀವಿ, ಬಸ್ ಚಾರ್ಜ್ ಕೊಡ್ತೀವಿ. ಅದೆಲ್ಲ ಕೊಟ್ಟರು ಯಾರು ನಮ್ಗೆ ಹೇಳ್ದಂಗೆ ಹೋಗ್ತಾರೆ ಸಾಯಂಕಾಲ. ಎಲ್ಲ ಬರೋ ಸುಳ್ಳು. ಈಗ ನೋಡಿ, ಮೊನ್ನೆ ಯಾರೋ ಒಂದು ಅಮ್ಮ ಮಕ್ಕಳೇ ಅಳ್ತಾ ಇದೆ, ನಾನು ಮುದ್ದು ಮಾಡಿ ಬಿಡಮ್ಮ ನಾನೇ ಅಮ್ಮ ಅಂತೀನಿ, ಯಾರೋ ಒಂದು ಲೇಡಿ ಹಾಕಿದ್ದಾರೆ, ನಿಮ್ಮ ಅಪ್ಪ ಅಮ್ಮ ನಿಮ್ಮ ಮಕ್ಕಳಿಲ್ವಾ ಅಂತ ಹಾಕ್ತಾರೆ. ಏನೇಳಿ ಈ ಥರ ಹೊಟ್ಟೆಗಿತ್ತು ನನ್ನ ಮಕ್ಕಳು ಬರೀ ಯಾರಿಗೆ ಸಹಾಯ ಮಾಡೋಕ್ಕಾಗಲ್ಲ, ಯಾರಿಗೆ ಒಳ್ಳೇದು ಮಾಡೋಕ್ಕಾಗಲ್ಲ. ಅಲ್ಲಿ ಏನು ಮಾಡ್ತೀರಿ, ಬರೀ ಆಡ್ಕೊಳೋದು, ಬರೀ ಬೊಗಳ್ಕೊಳೋದು, ಬರೀ ಇನ್ನೊಬ್ಬರ ಬಗ್ಗೆ ಮಾತಾಡೋದು ಬಿಟ್ಟು ನೋಡಿ, ಇನ್ನೊಂದ್ಸರಿ ಹೇಳ್ತೀನಿ, ಪದೇ ಪದೇ ಹೇಳ್ತೀನಿ, ನಮ್ಮ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಯಾರೊಬ್ರು ಹಾಕ್ಬಿಡ್ತಾರೆ. ನೆನ್ನೆ ಹಂಗೂ ಯಾರೋ ಕಲ್ ಮೇಲೆ ಮಂಕಂಡ್ರೆ ಉಸಾಡಲ್ವಂತೆ, ಏನ್ ನಾವೇನು ದೇವರಲ್ಲ, ಹಿಂಗೆ ಮುಟ್ತೆ ಸ್ವಲ್ಪ ಉಸಾಡ್ದ ಕಂಡು ಬಿಟ್ಬಿಟ್ಟ. ಅದು ಸ್ವಲ್ಪ ವೀಡಿಯೋ ಹಾಕ್ಬೇಡ್ರಿ ಅಂತ ಹೇಳಿದ್ ನಾನು, ನಂಗೂ ಯಾರೋ ವೀಡಿಯೋ ಹಾಕ್ಬಿಟ್ಟ ರಾಮಣ್ಣರ ಪವಾಡ ಅಂತ. ಇನ್ನೊಬ್ರು ಯಾರೋ ಬಂದ್ಬಿಡ್ತಾರೆ ಅಂತ ಕರ್ಕೊಂಡು.
ಏನಪ್ಪ ನಾನೇ ಓಡಲ್ಲ ಕಣ್ರಪ್ಪ, ದಯವಿಟ್ಟು ಇಲ್ಲೆಲ್ಲ ಗುರುಗಳು ಸ್ವಾಮಿಯರಿಲ್ಲ, ನಾವು ಸೇವಕರು, ಅರ್ಥ ಮಾಡ್ಕೊಳ್ಳಿ. ಪೇಷಂಟ್ ಮನೆ ಮನ್ಸಿ ಬಂದು ತಾಯಿನ ಬೇಡ್ಕೊಂಡು ಹೋಗಿಪ್ಪ, ಕುಂಕುಮ ತಗೊಂಡೋಗಿ ತೇರ್ ತಗೊಂಡೋಗಿಪ್ಪ, ದಯವಿಟ್ಟು. ಹಾಕ್ಬಿಡ್ತಾರೆ, ನಂಗೆ ಗೊತ್ತಿಲ್ಲ, ನಾನು ಯಾರು ಹಾಕ್ಬಿಟ್ಟಾರಲ್ಲ ಅಲ್ಲಿ ಪಟ್ಟಂತ ಕುಂಕುಮ ತೀರ್ಥ ನಮ್ಮ ಮನಸ್ಸುದ್ದ ಮೂರ ಸಾಕು.
ಕುಂಕುಮ ಕುಂಕುಮ ತೀರ್ಥ.
ಇಲ್ಲಿ ಯಾವುದೇ ಕವಡೆ ಹಾಕಲ್ಲ, ಕೇಳ್ತಾರ ಶಾಸ್ತ್ರಗಳಲ್ಲ. ತಾಯಿ ಕೇಳಿ ಕೇಳೋದಿಲ್ವಲ್ಲ ನೀವೆಲ್ಲ, ಏನು ಜನಗಳು? ಹ್ಞೂ ನಾವು ಯಾರು ಗೊತ್ತೇ ಇಲ್ಲ ನಿಮಗೆ, ನಾವೇನು ಗೊತ್ತೇ ಇಲ್ಲ. ಈ ಜನಗಳು ಏನು ಮಾಡ್ತಾರೆ, ಯಾವನಾದ್ರು ಬ್ಯಾಡ್ ಮೇಸ್ ಹಾಕ್ಬಿಡ್ತಾನೆ ಬೈತಾರಲ್ಲಿ ಅಂತ. ಇಲ್ಲ ನಮ್ಮ ನಮ್ಮ ಕಷ್ಟಗಳು ಯಾರು ಅರ್ಥ ಮಾಡ್ಕೊಳ್ಳೋದಿಲ್ಲ. ನಿಮ್ಗೆ ಸುಮ್ಮನಿರಿ ಸುಮ್ಮನಿರಿ ಸಾಕು. ಬೆಳಗಿಂದ ಸಾಯಂಕಾಲದಾಗ ಐದು ಜನ ಬೇಕಿಲ್ಲ. ಚಪ್ಪಲಿ ಸರಿ ಬಿಡಿ ಒಬ್ಬ, ನಿಮ್ಮ ಮಕ್ಳು ಇಟ್ಕೊಳಕ್ಕೆ ಒಬ್ಬ, ಅಜ್ಜನ್ ಮಾಡ್ಬೇಡಿ ಕೆಳಗೆ ಕೂತ್ಕೊಳ್ಳೋಕೆ ಒಬ್ಬಬೇಕು. ನಾಲ್ಕು ಏನು ಬೇಕು ಗೊತ್ತಾ ಮಕ್ಕಳು ಎಂದು ನಾಲ್ಕು ಒಳಗೆ ಹೋಗ್ಬಿಡಿ ಒಬ್ಬಬೇಕು. ಐದನೇ ಯಾರು ಬೇಕು ಗೊತ್ತಾ? ಏನು ಬೇಕು ಐದನೇನು? ಐದು ಏನು ಬೇಕು ಹೇಳಿ? ಏನು ಐದು ಹೇಳಿ? ಗಲೀಜು ಮಾಡಬೇಡಿ, ಪೇಪರ್ ಎಸಿಬಿಡಿ ಒಬ್ಬಬೇಕು. ಐದು ಜನ ಬೇಕು ಇಲ್ಲಿ ಪುಸ್ತಕ ಕೆಲಸ ಮಾಡೋಕ್ಕೆ ದಿನನಿತ್ಯ. ಕಂಬಿ ಹೆಂಗೆ ತೋರ್ಸ್ಬಿಡಪ್ಪ, ಅದೇ ಕಂಬಿ ಮಗು ಮನೆ ಬಿದ್ಬಿಡ್ತಾ ಕಡೆಗೆ ಜೋರ ಬಿದ್ದು ಏಟಾಯ್ತು ಏನು ಮಾಡಲು ಕಂಪ್ಲೇಂಟ್ ಕೊಟ್ಟಿರೋಳು ಫೋನಾಗವಳೆ. ಕಂಬಿ ಮಗು ಆಡ್ತಾ ಇರುತ್ತೆ ಅಪ್ಪ, ಅದಕ್ಕೆ ಕಂಬಿ ಹಾಕ್ಬಿಟ್ಟಿದ್ದೀವಿ ಕಣ್ರಪ್ಪ, ಕರೆಕ್ಟಾ? ಮತ್ತೆ ಇನ್ನೊಂದು ವಿನಂತಿ, ಯಾರು ನಿಮ್ಮ ಮಕ್ಕಳು ಇಟ್ಕೊಳಕ್ಕಾಗಲ್ಲ, ನಮ್ಮ ಮಕ್ಕಳು ಸಾ ಮಕ್ಕಳು ನಮ್ಮ ಮಕ್ಕಳು ಆಟ ಆಡ್ತವೆ, ನಮ್ಗೆ ಇಟ್ಕೊಳಕ್ಕಾಗಲ್ಲ, ಬಗ್ಸಕ್ಕಾಗಲ್ಲ ಅಂತಕ್ಕಂಥ ಬರ್ಬೇಡ್ರಿ ಕಣಪ್ಪ. ಇಲ್ಲಿ ಇಲ್ಲಿ ಸುತ್ತಲೂ ಬಾವಿ ಇರುತ್ತೆ, ಕರೆಂಟ್ ಇರುತ್ತೆ, ಮೋಟ್ರ್ ಇದ್ದಾವೆ, ಕರೆಂಟ್ ಇರುತ್ತೆ, ಅಲ್ಲಿ ಇಲ್ಲಿ ಇದು ನೋಡಿ ಕಂಬಿ ಇರುತ್ತೆ. ಯಾರು ಮಕ್ಕಳು ಇಟ್ಕೊಳಕ್ಕಾಗಲ್ಲ, ಮಕ್ಕಳು ಹತ್ರ ಇಟ್ಕೊಳಕ್ಕಾಗಲ್ಲ, ನನಗೆ ಮಕ್ಕಳು ಇಟ್ಕೊಳಕ್ಕಾಗೋದೇ ಇಲ್ಲ ಅಂತಕ್ಕಂಥ ದಯವಿಟ್ಟು ಬರ್ಬೇಡಿ ಕಣಪ್ಪ. ಇಲ್ಲಿ ನಾವು ಏನು ಗೊತ್ತಾ, ಮಕ್ಳು ಇಟ್ಕೊಳ್ಳಿ ಮಕ್ಳು ಇಟ್ಕೊಳ್ಳಿ ಮಕ್ಳಿಗೆ ಸಾಕಾಗುತ್ತೆ, ಇನ್ನೇನು ಸಾಕಾಗಲ್ಲ, ಆಯ್ತಾ? ದಯವಿಟ್ಟು ಕ್ಷಮಿಸಿ. ಯಾರಿಗೆ ನಂಬಿಕೆ ಇದೆ, ಯಾರು ನಾನು ನನ್ನದು ನನ್ನಿಂದಲೇ ಅನ್ನೋ ಅನ್ನೋ ಅಹಂಕಾರ ಯಾರಿಗಿಲ್ಲ ಅವ್ರು ಬನ್ನಿ ಸಾಕು. ನೀವು ಕೂಡ ಭಿಕ್ಷೆಲೆ, ನೀವು ಕೂಡ ಇದ್ರಲ್ಲಿ ನಮ್ದೇನು ಸಾಲು ಇಲ್ಲ ಸೂಲು ಇಲ್ಲ, ನಾವೇನು ಯಾವುದು ಲೋನು ಹಾಕೊಂಡಿಲ್ಲ, ನಾನು ಚೀಟಿ ಕಟ್ಟಲ್ಲ ಅಲ್ಲಪ್ಪ. ನೀವು ಹಾಕೋ ದುಡ್ಡು ಸಾಕು, ಹೊಡ್ಕೊಂಡು ಊಟ ಮಾಡ್ತೀವಿ. ನಂಬಿಕೆನೇ ಬನ್ನಿಯಪ್ಪ, ಜನ ಕಮ್ಮಿನೇ ಬನ್ನಿ. ಜಾಸ್ತಿ ಜಾಸ್ತಿ ಬಂದಷ್ಟು ಏನು ಗೊತ್ತಾ, ಗಲಾಟೆ ಮಾಡ್ತೀರಿ, ಲೇಟ್ ಆಗುತ್ತಾ ಕೇಳ್ತೀವಿ. ನಾವೇನೋ ಬೈದ್ರೆ ಬ್ಯಾಡ್ಮೇಶ್ ಹಾಕ್ತಾರೆ ನಮಗೆ, ಏನಂತ ಸ್ವಾಮಿಯವ್ರು ಸರಿ ಇಲ್ಲ ಅಂತಾರೆ ಅಲ್ವಾ? ಈ ಹಳ ಮಕ್ಕಳು ಇಟ್ಕೊಂಡು ಹೇಳ್ಬೇಕು ನಾವು, ಆಯ್ತಾ? ಸಹಕರಿಸಿ ದಯವಿಟ್ಟು. ದೇವರೆಲ್ಲ ಒಳ್ಳೆ ಎಲ್ಲ ನೋಡಿ, ಯಾರು ನಂಬಿಕೆ ಮತ್ತೆ ಎಲ್ಲ ಒಳ್ಳೆಯಲ್ಲಪ್ಪ, ಆಗ್ಬೋದಾ? ಬೇಜಾರಾಗಿದ್ದು ನಾಳೆ ರೂಲ್ಸ್.